ಸೊ ಸುಮಾರು ಜನ ಎಲ್ಲ ಯುವಕರು ಕೇಳ್ತಾ ಇರ್ತಾರೆ, ಸರ್ ನಾನು ಏನಾದ್ರೂ ಒಂದು ಬಿಸ್ನೆಸ್ ಮಾಡ್ಬೇಕು, ನಾನು ಸ್ವಾವಲಂಬಿಯಾಗಿ ದುಡಿಬೇಕು. ಸುಮಾರು ಜನಕ್ಕೆಲ್ಲ ಒಂದು ಡೆಡಿಕೇಶನ್ ಇರುತ್ತೆ.
ಫಸ್ಟ್ಲಿ ಕಂಪನಿ ಕಡೆಯಿಂದ ರೆಂಟು ನಾವೇ ಪೇ ಮಾಡ್ತೀವಿ. ಆಮೇಲೆ ಕೆಲಸ ಮಾಡೋದಕ್ಕೆ ಕೆಲ್ಸದವ್ರನ್ನು ನಾವೇ ಕಂಪ್ನಿ ಕಡೆಯಿಂದಾನೇ ಕಳಿಸ್ತಾರೆ. ಅವ್ರಿಗೂ ಸಂಬಳ ಕೂಡ ಕಂಪ್ನಿ ಅವರೇ ಕೊಡ್ತಿದ್ದಾರೆ. ಕ್ಯಾಮ್ರಾ ಇನ್ಸ್ಟಲೇಷನ್, ವೈಫೈ ಕನೆಕ್ಷನ್ ಎಲ್ಲ ಕಂಪ್ನಿ ಅವರೇ ಪ್ರೊವೈಡ್ ಮಾಡ್ತಾರೆ. ಎ ಟು ಝೆಡ್ ಕಂಪ್ನಿ ಅವರೇ ಪ್ರೊವೈಡ್ ಮಾಡ್ತಾರೆ. ನೀವೇನಿಲ್ಲ, ಕೀ ತಗೊಂಡ್ ಜಸ್ಟ್ ಬಾಸ್ ತರ ಲೀಡ್ ಮಾಡ್ಬೇಕಾದ್ರೆ ಹಳ್ಳಿಯಿಂದ ಹಿಡಿದು ಸಿಟಿವರೆಗೂ ಎಲ್ಲೆಲ್ ಬೇಕೋ ನಡೆಸ್ಬೋದು ಸರ್.
ಏನ್ ತೊಂದ್ರೆ ಇಲ್ಲ, ಎಲ್ಲ ಕಡೆ.
ಏನು ತೊಂದರೆ. ಪ್ರಾಫಿಟ್ ಮಾರ್ಜಿನ್ ಮೇಲೆ ತರ್ಟಿ ಫೈವ್ ಪರ್ಸೆಂಟ್ ಸರ್, ಯಾವ ಕಂಪನಿನೂ ಕೊಡಲ್ಲ, ನಾವು ಪ್ರೊವೈಡ್ ಮಾಡ್ತಾ ಇದೀವಿ. ಟೂ ಟೈಪ್ಸ್ ಆಫ್ ಇನ್ವೆಸ್ಟ್ಮೆಂಟ್ ಇದೆ. ಒಂದು ತ್ರೀ ಪಾಯಿಂಟ್ ಫೈವ್ ಲ್ಯಾಕ್ಸ್ ಮತ್ತೆ ಇನ್ನೊಂದು five lakhs sir.
ಹ್ಮ್
Three point five lakhs ಗೆ ಇಷ್ಟು ಸೆಟಪ್ ಎಲ್ಲ ಬರುತ್ತೆ ಸರ್.
ಹ್ಮ್
ಅದಕ್ಕೂ ರೆಂಟು ಮತ್ತೆ ಎಂಪ್ಲಾಯಿ ಫೀಸ್ ಎಲ್ಲ ಕಂಪ್ನಿ ಕೊಡುತ್ತೆ. ಫೈವ್ ಲ್ಯಾಕ್ಸ್ ಏನಕ್ಕೆ ಅಂದ್ರೆ ತಂದೂರಿ ಚಾಯ್ ಆಡ್ ಆಗುತ್ತೆ ಸರ್. ಇರೋ ಥಿಂಗ್ಸ್ ನಾವೇ ಮಾಡ್ತೀವಿ. ಹೆಂಗೆ ಅಂದ್ರೆ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಇರ್ಬೋದು ಅಥವಾ ಕಾಂಪ್ಲೆಕ್ಸ್ ಅಂಚರ್ ಆಗಿರ್ಬೋದು, ಬ್ಯಾನರ್ಸ್ ಎಲ್ಲ ಕಂಪ್ನಿ ಕಡೆಯಿಂದಾನೇ ಪ್ರೊವೈಡ್ ಮಾಡಿ.
ಬ್ಯಾನರ್ ಬ್ಯಾನರ್ಸ್.
ನೀವು ಕಷ್ಟಪಟ್ಟು ದುಡ್ದು ಕೊಟ್ಟಿರ್ತೀರಾ, ಸೊ ನಿಮ್ಮ ಅಮೌಂಟ್ಗೂ ಸ್ವಲ್ಪ ವ್ಯಾಲ್ಯೂ ಇರ್ಬೇಕಲ್ವಾ? ಸೊ ವರ್ಷಕ್ಕೆ ಟ್ವೆಂಟಿ ಫೋರ್ ಪರ್ಸೆಂಟ್ ನಾವು ನಿಮ್ಗೆ ಪೇ ಮಾಡ್ತೀವಿ ಸರ್, ಇಂಟ್ರೆಸ್ಟ್ ಪೇ ಮಾಡ್ತೀವಿ.
ವೀಕ್ಷಕರಿಗೆ ನಮಸ್ಕಾರ ಎಲ್ಲರಿಗೂ, ನಾ ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ಸುಮಾರು ಜನ ಎಲ್ಲ ಯುವಕರು ಕೇಳ್ತಾ ಇರ್ತಾರೆ, ಸರ್ ನಾನು ಏನಾದ್ರೂ ಒಂದು ಬಿಸ್ನೆಸ್ ಮಾಡ್ಬೇಕು, ನಾನು ಸ್ವಾವಲಂಬಿಯಾಗಿ ದುಡಿಬೇಕು. ಸುಮಾರು ಜನಕ್ಕೆಲ್ಲ ಒಂದು ಡೆಡಿಕೇಶನ್ ಇರುತ್ತೆ. ಸೊ ಅಂತರ್ಗೋಸ್ಕರ ಒಂದು ನಾಟಿ ರುಚಿ ಆ ಕಂಪನಿಗೆ ಬಂದಿದ್ದೀನಿ ನಾನು. ಅವ್ರದ್ದು ಯಾವ್ದೋ ಓನ್ ಒಂದು ಫ್ರಾಂಚೈಸಿ ಇದೆ, ಕಂಪ್ಲೀಟ್ ಆಗಿ ಎಲ್ಲ ಸೆಟಪ್ ಎಲ್ಲ ಅವರೇ ಮಾಡಿಕೊಡ್ತಾರೆ, ಎಂಪ್ಲಾಯಿನ ಅವರೇ ಪ್ರೊವೈಡ್ ಮಾಡ್ತಾರೆ, ಎ ಟು ಜೆಡ್ ಎಲ್ಲ ಅವರೇ ತಿಳಿಸ್ಕೊಡ್ತಾರೆ ನಿಮ್ಗೆ. ರೆಂಟ್ ಆಗಿರ್ಬೋದು, ಎಲೆಕ್ಟ್ರಿಸಿಟಿ ಬಿಲ್ ಆಗಿರ್ಬೋದು, ವೈಫೈ ಆಗಿರ್ಬೋದು, ಎ ಟು ಜೆಡ್ ಎಲ್ಲ ಸೆಟಪ್ ಅವ್ರದ್ದೇ ಇರುತ್ತೆ. ಬಿಸ್ನೆಸ್ ಓನರ್ ನೀವೇ ಅಷ್ಟೇ, ಅಂದ್ರೆ ಕೀ ಕೊಟ್ಟು ನಿಮ್ಗೆ ಕಳಿಸ್ಬಿಡ್ತಾರೆ ಅವರು. ನೀವು ಕರ್ನಾಟಕದಲ್ಲಿ ಯಾವುದೇ ಜಿಲ್ಲೆಯಲ್ಲಿ, ಅಂದ್ರೆ ತಾಲೂಕು, ಡಿಸ್ಟಿಕ್, ಹಳ್ಳಿ ಎಲ್ಲಿದ್ರು ಸೊ ಈ ಬಿಸ್ನೆಸ್ ಏನಂತಂದ್ರೆ ಪ್ರಾರಂಭಿಸಬಹುದು. ಬನ್ನಿ, ನಮ್ ಜೊತೆ ವಿನುತಾ ಮೇಡಮ್ ಇದಾರೆ, welcome ಅಣ್ಣ. ಮೇಡಮ್ ನಮಸ್ತೆ.
ನಮಸ್ತೆ ಸರ್.
ಮೇಡಮ್, ಈಗ ನಿಮ್ ಹತ್ರ ಬಂದಿರೋದು ಖುಷಿ ಅನ್ಸಿತ್ತು ನನಗೆ. ಸುಮಾರು ಜನ ಯುವಕರು ಇದ್ದಾರೆ, ಸರ್ ನಮ್ ಜಾಬ್ ಸಿಗ್ತಾ ಇಲ್ಲ ಅಂತಿರ್ತಾರೆ, ಏನಾದ್ರು ಬಿಸ್ನೆಸ್ ಮಾಡ್ಬೇಕಂತಿರ್ತಾರೆ. ಅಂತರ್ಗೋಸ್ಕರನ ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಇದು.
ಆಕ್ಚುಲಿ ಸರ್ ಎಸ್, ನಿಜ.
ಓಕೆ ಮೇಡಮ್, ಈಗ ನಿಮ್ ಪರಿಚಯ ಎಲ್ಲ ತಿಳಿಸ್ಕೊಡಿ.
ಓಕೆ, ನನ್ನ ಹೆಸರು ವಿನೋತಾ, ನಾನು ಇಲ್ಲಿ ವರ್ಕ್ ಮಾಡ್ತಿದ್ದೀನಿ ನಾಟಿ ರುಚಿ ಅಂತ. ಇದು ಬಂದು ಆರ್ಗ್ಯಾನಿಕ್ ಟೇಸ್ಟ್, ಅಂದ್ರೆ ಹಳೆ ಕಾಲದ್ದು. ಇವಾಗೆಲ್ಲ ಬರೀ ಫಾಸ್ಟ್ ಫುಡ್ ಆಗ್ಬಿಟ್ಟಿದೆ, ಪಿಜ್ಜಾ, ಬರ್ಗರ್ ಅದೇ ಇದೆ.
ಹಂಡ್ರೆಡ್ ಪರ್ಸೆಂಟ್.
ಇದೇನಂದ್ರೆ ಹಳೆ ಕಾಲದ ಟೇಸ್ಟ್ ತರ್ತಾ ಇದಾರೆ.
ಹ್ಮ್ ಮೇಡಮ್, ಈಗ ನಿಮ್ಮ ನಾಟಿ ರುಚಿ ಅಂತ ಹೇಳಿದ್ರಿ, ಒಂದು ಅಥೆಂಟಿಕ್ ಟೇಸ್ಟ್ ಫುಡ್ ಅಂತ ಹೇಳಿ.
ಹೌದು ಸರ್,
ಫುಡ್ ಅಂತಂದ್ರೆ ಪ್ರತಿಯೊಬ್ರು ಬೇಕೇ ಬೇಕು ಮನೆ ಮನೆಗೆ, ಅದ್ರಲ್ಲಿ ಟೇಸ್ಟ್ ಆಗಿರೋದಂತ ಬೇಕು ಮತ್ತೆ ಆರ್ಗಾನಿಕ್ ಬೇಕು, ಅಮ್ಮ ಮಾಡಿರೋ ತರ.
ನಿಜ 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 ನಿಜ
ಸೊ ಇದಂತೂ ಎಲ್ಲಾ ಕಡೆ ನಡೀತದೆ ಬಿಸ್ನೆಸ್, ಹಳ್ಳಿಯಿಂದ ಹಿಡಿದು ಸಿಟಿವರೆಗೂ. ಬಟ್ ನೀವು ಯಾರೇ ನಿಮ್ ಫ್ರಾಂಚೈಸಿ ತಗೋಬೇಕಾಯ್ತು ಅಂದ್ರೆ ನಿಮ್ ಕಡೆಯಿಂದ, ಕಂಪನಿ ಕಡೆಯಿಂದ ಏನ್ ಸಪೋರ್ಟ್ ಇದೆ?
ಖಂಡಿತ ಸರ್. ಫಸ್ಟ್ಲಿ ಕಂಪನಿ ಕಡೆಯಿಂದ ರೆಂಟು ನಾವೇ ಪೇ ಮಾಡ್ತೀವಿ. ಆಮೇಲೆ ಕೆಲಸ ಮಾಡೋದಕ್ಕೆ ಕೆಲ್ಸದವ್ರನ್ನು ನಾವೇ ಕಂಪ್ನಿ ಕಡೆಯಿಂದಾನೇ ಕಳಿಸ್ತಾರೆ. ಅವ್ರಿಗೂ ಸಂಬಳ ಕೂಡ ಕಂಪ್ನಿ ಅವರೇ ಕೊಡ್ತಿದ್ದಾರೆ. ಮತ್ತೆ ಅಂದ್ರೆ ಆಫೀಸಲ್ಲಿ ಏನೇನ್ ಬೇಕು ಅಂದ್ರೆ ಕ್ಯಾಮ್ರಾ ಇನ್ಸ್ಟಲೇಷನ್, ವೈಫೈ ಕನೆಕ್ಷನ್ ಎಲ್ಲ ಕಂಪ್ನಿ ಅವರೇ ಪ್ರೊವೈಡ್ ಮಾಡ್ತಾರೆ ಸರ್.
ಬಿಲ್ಲಿಂಗ್ ಸಾಫ್ಟ್ವೇರ್ ಎಲ್ಲ?
ಎಲ್ಲ ಕಂಪ್ನಿ ಕಡೆ sir, A to Z company ಅವರೇ ಪ್ರೊವೈಡ್ ಮಾಡ್ತಾರೆ. ನೀವೇನಿಲ್ಲ, ಕೀ ತಗೊಂಡ್ ಜಸ್ಟ್ ಬಾಸ್ ತರ ಲೀಡ್ ಮಾಡ್ಬೇಕಷ್ಟೇ sir.
ಅಷ್ಟೇ.
Yes sir,
okay madam, ಎಲ್ಲ ಈಗ ಏನಿದೆ ಅಲ್ವಾ ಫುಡ್ ಎಲ್ಲ, ನಿಮ್ದು ಐಟಮ್ಸ್ ಎಲ್ಲ ಕಂಪನಿನೇ ಪ್ರೊವೈಡ್ ಮಾಡುತ್ತೆ?
yes sir, ಎಲ್ಲ ಪ್ರತಿ ಒಂದು ಸೆಟಪ್ ಇಂದ ಹಿಡಿದು ಎಲ್ಲ full arrangement, complete setup sir.
ಹ್ಮ್
ಒಂದು ಆಫೀಸ್ ಲುಕ್ ಕಂಪ್ಲೀಟ್ ಎಲ್ಲ ಕಂಪ್ನಿ ಕಡೆಯಿಂದಾನೇ ಮಾಡ್ಕೊಡ್ತಾರೆ ಸರ್.
ರೆಂಟ್ ಆಗಿರ್ಬೋದು, ಎಲೆಕ್ಟ್ರಿಸಿಟಿ ಬಿಲ್ ಆಗಿರ್ಬೋದು, okay, A to Z ಎಲ್ಲ ಕಂಪನಿ ನೋಡ್ಕೊಂತೆ.
ಎಲ್ಲ ಸರ್, ಎಲ್ಲ sir ಕಂಪ್ನಿ ಕಡೆಯಿಂದಾನೇ ಅಷ್ಟೇ ಸರ್, ಅಷ್ಟೇ
ಅವ್ರು ಬಾಸ್ ತರ ಚೇರ್ ಮೇಲೆ ಕುಂತು ವರ್ಕ್ ಮಾಡ್ಬೇಕಷ್ಟೇ ಡೆಡಿಕೇಶನ್ ಇಂದ. ಪ್ರಾಫಿಟ್ ಮಾರ್ಜಿನ್ ಯಾವ ತರ ಇರುತ್ತೆ?
ಸರ್. ಈಗ ಪ್ರಾಫಿಟ್ ಮಾರ್ಜಿನ್ ಮೇಲೆ ತರ್ಟಿ ಫೈವ್ ಪರ್ಸೆಂಟ್ ಸರ್, ಯಾವ ಕಂಪನಿನೂ ಕೊಡಲ್ಲ, ನಾವು ಪ್ರೊವೈಡ್ ಮಾಡ್ತಾ ಇದೀವಿ ಸರ್ ಅವ್ರಿಗೆ.
ಓಕೆ, ಫ್ರಾಂಚೈಸಿ ಓನರ್ ಇದ್ದವ್ರಿಗೆ thirty five percent profit margin ಅಲ್ಲಿ.
ಅವ್ರ yes sir, ಎಸ್ ಸರ್, ಎಲ್ಲಾ ಕೊಟ್ಟಿನೂ ಪ್ರಾಫಿಟ್ ಮೇಲೆ ತರ್ಟಿ ಫೈವ್ ಪರ್ಸೆಂಟ್ ಕಂಪ್ನಿನೇ ಕೊಡ್ತಿದ್ದಾರೆ ಸರ್.
ಹ್ಮ್ ಓಕೆ ಮೇಡಮ್, ಈಗ ಇಷ್ಟೆಲ್ಲ ಆಯ್ತು, ಸುಮಾರು ಜನ ಡೌಟ್ ಇರುತ್ತೆ, ಏನಾದ್ರು ಡಿಪಾಸಿಟ್ ಇಡ್ಬೇಕಾ ಅಂತ ಕ್ವಶನ್ ಬರುತ್ತೆ. ಸೊ ಅದಕ್ಕೇನಾದ್ರು?
ಹಾ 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 ಹಂಡ್ರೆಡ್ ಪರ್ಸೆಂಟ್ ಸರ್. ಅಂದ್ರೆ ಟೂ ಟೈಪ್ಸ್ ಆಫ್ ಇನ್ವೆಸ್ಟ್ಮೆಂಟ್ ಇದೆ. ಒಂದು ತ್ರೀ ಪಾಯಿಂಟ್ ಫೈವ್ ಲ್ಯಾಕ್ಸ್ ಮತ್ತೆ ಇನ್ನೊಂದು five lakhs sir.
Hmm
Three point five ಲ್ಯಾಕ್ಸ್ಗೆ ಇಷ್ಟು ಸೆಟಪ್ ಎಲ್ಲ ಬರುತ್ತೆ ಸರ್.
ಹ್ಮ್
ಅದಕ್ಕೂ ರೆಂಟು ಮತ್ತೆ ಎಂಪ್ಲಾಯಿ ಫೀಸ್ ಎಲ್ಲ ಕಂಪ್ನಿ ಕೊಡುತ್ತೆ. ಫೈವ್ ಲ್ಯಾಕ್ಸ್ ಏನಕ್ಕೆ ಅಂದ್ರೆ ತಂದೂರಿ ಚಾಯ್ ಆಡ್ ಆಗುತ್ತೆ ಸರ್.
ಓಕೆ,
ಇವಾಗ ಚಾಯ್ ಅಂದ್ರೆ ಎಷ್ಟೊಂದ್ ಜನ ಅಡಿಕ್ಟರ್ಸ್ ಇರ್ತಾರಲ್ಲ, ಆಬ್ವಿಯಸ್ಲಿ ಕಾಫಿ ಲವರ್ಸ್ ಎಲ್ಲಾರು ಇರ್ತಾರೆ.
ಹೌದು.
ಸೊ ಅದು ಚಾಯ್ ಆಡ್ ಆಗುತ್ತೆ. ಸೊ ಅದಕ್ಕೆ ಫೈವ್ ಲ್ಯಾಕ್ಸ್ ಪೇ ಮಾಡ್ಬೇಕು ಸರ್.
ಓಕೆ, ತಂದೂರಿ ಚಾಯ್ ಇದ್ರ ಜೊತೆ ಎಕ್ಸ್ಟ್ರಾ ಇದೆ.
ಎಸ್ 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 ಮತ್ತೆ ಫೈವ್ ಮಂತ್ಸ್ಗೆ ರಿಟರ್ನ್ ಆನ್ ಇನ್ವೆಸ್ಟ್ಮೆಂಟ್ ಇರುತ್ತೆ ಸರ್.
ಹ್ಮ್
ಟ್ರಸ್ಟ್ ಮೀ, ಯಾವ ಕಂಪನಿನೂ ಇಷ್ಟು ಕೊಡಲ್ಲ, ಬಟ್ ನಾಟಿ ರುಚಿ ಕೊಡ್ತಿದ್ದಾರೆ ಸರ್.
ಹಂಡ್ರೆಡ್
ಅಂದ್ರೆ ನೀವು ಕಷ್ಟಪಟ್ಟು ದುಡ್ದು ಕೊಟ್ಟಿರ್ತೀರಾ, ಸೊ ನಿಮ್ಮ ಅಮೌಂಟ್ಗೂ ಸ್ವಲ್ಪ ವ್ಯಾಲ್ಯೂ ಇರ್ಬೇಕಲ್ವಾ. ಸೊ ವರ್ಷಕ್ಕೆ ಟ್ವೆಂಟಿ ಫೋರ್ ಪರ್ಸೆಂಟ್ ನಾವು ನಿಮ್ಗೆ ಪೇ ಮಾಡ್ತೀವಿ ಸರ್, ಇಂಟ್ರೆಸ್ಟ್ ಪೇ ಮಾಡ್ತೀವಿ sir. Three point five lakhs ಆಗಿರ್ಬೋದು ಅಥವಾ ಫೈವ್ ಲ್ಯಾಕ್ಸ್ ಆಗಿರ್ಬೋದು, ಖಂಡಿತವಾಗ್ಲೂ ಸರ್ ಪೇ ಮಾಡ್ತೀವಿ.
ಡಿಪಾಸಿಟ್ಗೂ ಪೇ ಮಾಡ್ತೀರಾ? ಡಿಪಾಸಿಟ್ ಇಟ್ಟದಕ್ಕೂ ಪೇ ಮಾಡ್ತೀರಾ, ಮತ್ತೆ ಇದು ಈ ಬಿಸ್ನೆಸ್ ಪ್ರಾಫಿಟ್ ಅಲ್ಲಿನೂ ಅವ್ರಿಗೆ thirty five percent ಕೊಡ್ತೀರಾ?
ಹಾ sir, thirty five percent margin profit ಮೇಲೆ ತರ್ಟಿ ಫೈವ್ ಪರ್ಸೆಂಟ್ ನಾವು ಅವ್ರಿಗೆ ಕೊಡ್ತಿದೀವಿ.
ಎಲ್ಲ ನೀವು ಕೊಡ್ತೀರಾ. ರೆಂಟ್ ನೀವೇ ಕಟ್ತೀರಾ, ಕರೆಂಟ್ ಬಿಲ್ ನೀವೇ, ಎಂಪ್ಲಾಯ್ ಸ್ಯಾಲರಿ ನೀವೇ, ಎಲ್ಲ ನೀವೇ.
ಹಾ ಹೌದು ಸರ್, ಎಲ್ಲ ನಾವೇ ನೋಡ್ಕೋತೀವಿ ಸರ್.
ಓ ಗ್ರೇಟ್ ಮೇಡಮ್,
ಏನು ಇಲ್ಲ, ಜಸ್ಟ್ ಲೈಕ್ ಬಾಸ್ ತರ ಅವ್ರು ಡೀಲ್ ಮಾಡ್ಬೇಕು ಅಷ್ಟೇ ಸರ್, ಅಷ್ಟೇ ಸರ್, ಖಂಡಿತ
ಅಷ್ಟೇ. ಬಟ್ ಡೆಡಿಕೇಶನ್ ಆಗಿ ವರ್ಕ್ ಮಾಡ್ಬೇಕು. ಓಕೆ, ನಾಟಿ ರುಚಿ ಬಿಸಿನೆಸ್ ನ ಎಲ್ಲೆಲ್ಲಿ ಈ ಫ್ರಾಂಚೈಸಿಗಳನ್ನ ನಡೆಸಬಹುದು?
ಸರ್. ಹಳ್ಳಿಯಿಂದ ಹಿಡಿದು ಸಿಟಿವರೆಗೂ ಎಲ್ಲೆಲ್ ಬೇಕೋ ನಡೆಸ್ಬೋದು ಸರ್, ನೋ ಏನು ತೊಂದ್ರೆ ಇಲ್ಲ, ಎಲ್ಲೂ ಎಲ್ಲ ಕಡೆ ನಡೆಯುತ್ತೆ ಸರ್.
ಏನ್ ತೊಂದ್ರೆ ಇಲ್ಲ, ಎಲ್ಲ ಕಡೆ ನಡೆಯುವಂತ ಬಿಸ್ನೆಸ್ ಇದ್ರ
ಆಕ್ಚುಲಿ ಫಾಸ್ಟ್ ಫುಡ್ ಕಿಂತ ಇಂತ ಆರ್ಗ್ಯಾನಿಕ್ ಟೇಸ್ಟ್ ಫುಡ್ ತುಂಬಾ ನಡೆಯುತ್ತೆ ಸರ್, ಇಷ್ಟ ಪಡ್ತಾರೆ ನಿಜ ಸರ್, ಖಂಡಿತ ಹಂಡ್ರೆಡ್ ಪರ್ಸೆಂಟ್.
ಆರೋಗ್ಯನೂ ತುಂಬಾ ಉತ್ತಮ. ಸಪೋರ್ಟ್ ಮಾಡ್ತಾರೆ ಮೇಡಮ್ ನೀವೆಲ್ಲ?
ಕೆಲವು ಡಿಸ್ಟ್ರಿಕ್ಟ್ಸ್ ಅಲ್ಲಿ ಓಪನ್ ಆಗಿರುತ್ತೆ, ಎಕ್ಸಾಂಪಲ್ ಶಿವಮೊಗ್ಗ ಆರ್ ಮೈಸೂರ್, ಇಲ್ಲೆಲ್ಲಾದ್ರೂ ಶಾಪ್ಸ್ ಓಪನ್ ಆಗಿದೆ ಅಂದ್ರೆ ಅಂದ್ರೆ ಅಲ್ಲಿರೋ ಜನರಿಗೆ ಎಲ್ಲಾರ್ಗು ಗೊತ್ತಾಗೋದಿಲ್ಲ ಅಲ್ವಾ. ಸೊ ಅಲ್ಲಿ ಸೋಷಿಯಲ್ ಮೀಡಿಯಾ ಸಪೋರ್ಟ್ ಎಲ್ಲ ಕಂಪ್ನಿ ಕಡೆಯಿಂದಾನೇ ನೋಡ್ಕೊಂತೀವಿ ಸರ್.
ಓಕೆ,
ಅಲ್ಲಿರೋ ಎಲ್ಲಾ ಜನಕ್ಕೂ ರೀಚ್ ಆಗೋ ತರ ನಾವೇ ನೋಡ್ಕೊಂತೀವಿ. ಫ್ಲಾಮ್ ಅದು ಈ ತರ ಪೋಸ್ಟರ್ಸ್ ಹಾಕೋದಿರ್ಲಿ, ಎಲ್ಲ ಹಾ, ಎಲ್ಲ ನಾವೇ ಡಿಸ್ಟ್ರಿಬ್ಯೂಟ್ ಮಾಡಿ ಎಲ್ಲ ಕಂಪನಿನೇ ನೋಡ್ಕೊಂತೀವಿ ಸರ್.
ಪಾಂಪ್ಲೆಟ್ಸ್ Social media marketing
ಎ ಟು ಝೆಡ್ ಎಲ್ಲ ಕಂಪನಿನೇ ಹ್ಯಾಂಡ್ ಓವರ್ ಮಾಡ್ಕೊ ಮಾಡ್ಕೊಳತ್ತೆ. ಅವ್ರೇನಿಲ್ಲ, ಜಸ್ಟ್ ಬಾಸ್ ತರ ಕುತ್ಕೊಂಡು ಲೀಡ್ ಮಾಡ್ಕೊಂಡು ಹೋಗ್ಬೋದು ಸರ್.
ಅಷ್ಟೇ. ಮತ್ತೆ ಏನೇನ್ ಸಪೋರ್ಟ್ ಇದೆ ಮೇಡಮ್ ಆ ಜಿಲ್ಲೆಯಲ್ಲಿ ನೀವು ಫ್ರಾಂಚೈಸಿ ಕೊಟ್ಮೇಲೆ?
ಸರ್, ಇವಾಗ ಎಕ್ಸಾಂಪಲ್ ತಗೊಂಡ್ರೆ ಶಿವಮೊಗ್ಗ ಸ್ಟಾರ್ಟ್ ಆಗಿರುತ್ತೆ ಅನ್ಕೊಳ್ಳಿ. ಅಲ್ಲಿ ಅಂದ್ರೆ ಇವಾಗ ಅಲ್ಲಿ ನಾಟಿ ರುಚಿ ಇದೆ ಅಂತ ಎಲ್ಲಾರ್ಗು ಗೊತ್ತಾಗ್ಬೇಕಲ್ವಾ? ಸೊ ಅದಕ್ ಬೇಕಾಗಿರೋ ಥಿಂಗ್ಸ್ ನಾವೇ ಮಾಡ್ತೀವಿ. ಹೆಂಗೆ ಅಂದ್ರೆ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಇರ್ಬೋದು ಅಥವಾ ಪಾಂಪ್ಲೆಟ್ಸ್ ಹಂಚೋದಾಗಿರ್ಬೋದು, ಬ್ಯಾನರ್ಸ್ ಎಲ್ಲ ಕಂಪ್ನಿ ಕಡೆಯಿಂದಾನೇ ಪ್ರೊವೈಡ್ ಮಾಡ್ತೀವಿ ಸರ್.
ಬ್ಯಾನರ್ ಬ್ಯಾನರ್ಸ್ ಕಂಪ್ಲೀಟ್ ಆಗಿ ಆ ಡಿಸ್ಟಿಕ್ ಅಲ್ಲಿ ಇಲ್ಲಿ ನಾ ಅಂದ್ರೆ ನಾಟಿ ರುಚಿ
ಹಾ, ಇದೆ ಅಂತ ಎಲ್ಲಾರ್ಗು ತಿಳ್ಸ್ಕೊಡೋದು ಕಂಪ್ನಿ ಜವಾಬ್ದಾರಿನೇ ಸರ್. ಎಲ್ಲ ನೋಡ್ಕೋತೀವಿ.
ಲೈಕ್ ಜಸ್ಟ್ ಅವ್ರ ಚೇರ್ ಮೇಲೆ
ಕುತ್ಕೊಂಡು ಬಾಸ್ ಮಾಡ್ಬೇಕು, ಅವ್ರು ಕುತ್ಕೊಳ್ಳೋ ಚೇರ್ ಕೂಡ ಕಂಪ್ನಿ ಕಡೆಯಿಂದಾನೇ ಪ್ರೊವೈಡ್ ಆಗುತ್ತೆ ಸರ್. ಎಸ್ ಸರ್, ಏನು
ಅಲ್ವಾ, ಏನ್ ತೊಂದ್ರೆ ಇಲ್ಲ, ಆರಾಮಾಗಿ ಕಣ್ಮುಚ್ಚಿನ ಅವ್ರು ಬಿಸ್ನೆಸ್ ನ ಫ್ರಾಂಚೈಸಿ ನ ಸ್ಟಾರ್ಟ್ ಮಾಡ್ಕೋಬಹುದು.
ಖಂಡಿತವಾಗ್ಲು ಖಂಡಿತವಾಗ್ಲು ಸರ್,
ನಿಮ್ಮ ನಾಟಿ ರುಚಿ ಅಂತಂದ್ರೆ ಆ ಹೆಸರಲ್ಲೇ ಇದೆ ನಾಟಿ ಸ್ಟೈಲ್ ಅಂತ ಹೇಳಿ. ಸುಮಾರು ಜನ ಎಲ್ಲ ಊಟ ಅಂದ್ರೆ ನಾಟಿ ಸ್ಟೈಲ್ ಕೇಳ್ತಾರೆ. ಸೊ ನಾಟಿ ಸ್ಟೈಲ್ ಎಲ್ಲ ನೀವು ಇಟ್ಬಿಟ್ಟಿದ್ರಿ ಎಲ್ಲ ಐಟಮ್ಸ್ ಎಲ್ಲ.
ನಿಜ ಸರ್.
ಸೊ ಈ ಬಿಸ್ನೆಸ್ ನ ಎಲ್ಲ ಕಡೆ ನಡೀತ ಅಂತೀರಾ ಹಂಡ್ರೆಡ್ ಪರ್ಸೆಂಟ್?
ಓಕೆ, ನಿಜ ಹಂಡ್ರೆಡ್ ಪರ್ಸೆಂಟ್ ನಡೆಯುತ್ತೆ ಸರ್. Because ಇವಾಗ ಎಲ್ಲ fast food kind of chemical ಅದು ತಿಂದು ತಿಂದು ಎಷ್ಟೊಂದ್ ಜನ ಚಿಕ್ಕ ಮಕ್ಳಿಂದ ಈಸಿಯಾಗಿ ಹಾರ್ಟ್ ಅಟ್ಯಾಕ್ ಎಲ್ಲ ಆಗ್ತಿದೆ ಸರ್. ಬಟ್ ಇವೆಲ್ಲ ಆತರ ಕೆಮಿಕಲ್ಸ್ ಏನು ಇಲ್ಲ ಸರ್. ಆಗಿನ ಕಾಲದ ಟೇಸ್ಟೇನೆ. ಈಗ ಚಿಕ್ಕ ಮಕ್ಳು ಸ್ಕೂಲಿಂದ ಬಂದಾಗ ಅವ್ರಿಗೆ ಕುರ್ಕುರೆ ಬಿಸ್ಕೆಟ್ಸ್ ಇಂಥದ್ ಕೊಡ್ಸಕ್ಕಿನ್ನ ಈ ತರ ಐಟಮ್ಸ್ ಕೊಡ್ಸಿದ್ರೆ ಇದು ಕೈಂಡ್ ಆಫ್ ಆರೋಗ್ಯ, ಹಾ ಹೆಲ್ತ್ ಚೆನ್ನಾಗಿರುತ್ತೆ, ಪ್ಲಸ್ ಆರೋಗ್ಯವಾಗಿರ್ತಾರೆ, ಅವ್ರಿಗೂ ಇಷ್ಟ ಆಗುತ್ತೆ.
ಹೆಲ್ತ್ ಚೆನ್ನಾಗಿರುತ್ತೆ.
ಯಾವಾಗ್ಲೂ ತಿಂದಿದ್ದೆ ತಿಂದು ಇಂಥವ್ ಟ್ರೈ ಮಾಡಿದ್ರೆ ಅವ್ರಿಗೂ ಲೈಕ್ ಇಷ್ಟ ಪಡ್ತಾರೆ ಸರ್.
ಮೇಡಮ್ ಮಾರ್ಕೆಟ್ ಅಲ್ಲಿ ಚೆನ್ನಾಗಿ ಎಲ್ಲ ಟ್ರೆಂಡಿಂಗ್ ಇದೆ ಅಂತ ಹೇಳ್ತಾರೆ ಈ ಬಿಸ್ನೆಸ್ ಎಲ್ಲ.
ಖಂಡಿತವಾಗ್ಲೂ ಇದೆ ಸರ್.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಈಗ ನೀವು ನಾಟಿ ರುಚಿ ಫ್ರಾಂಚೈಸಿ ತಗೊಂಡಿದ್ದೀರಾ, ಸೊ ನಿಮ್ಮ ಒಂದು ಪರಿಚಯ ಎಲ್ಲ ಡೀಟೇಲ್ಸ್ ಎಲ್ಲ ತಿಳಿಸ್ಕೊಡಿ.
ಸರ್, ನನ್ನ ಹೆಸರು ಶ್ರೀನಿವಾಸ್ ಅಂತ. ನಾವಿರೋದು ಬೊಮ್ಮಸಂದ್ರ ನಿಯರ್ ಹೆಬ್ಬಗೋಡಿ. ನಾನು ಫ್ರಾಂಚೈಸಿ ತಗೊಂಡಿದ್ದು ಬೊಮ್ಮಸಂದ್ರ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಸರ್. ಇದು ಹೆಬ್ಬಗೋಡಿ ವಿದ್ಯಾನಗರ ಅಂತ ಬರುತ್ತೆ ಅಡ್ರೆಸ್ ಲೊಕೇಟ್ ಇದು.
ಓಕೆ ಹ್ಮ್
ಎಲೆಕ್ಟ್ರಾನಿಕ್ ಸಿಟಿಯಿಂದ ಒಂದು ಟೂ ತ್ರೀ ಕಿಲೋಮೀಟರ್ಸ್ ಬರುತ್ತೆ ಸರ್.
ಹ್ಮ್ ಹ್ಮ್ ಓಕೆ, ಯಾವ ತರ ಅನಿಸ್ತಾ ಇದೆ ಸರ್ ಈ ಫ್ರಾಂಚೈಸಿ ತಗೊಂಡು? ಮೊದಲೆಲ್ಲ ಏನ್ ಮಾಡ್ತಾ ಇದ್ರಿ, ಏನಾಗಿದೆ ನಿಮ್ದು?
ಓ ನೀನು ನಾಲ್ಕು ನಾನು ಹಂಗೆ ಸರ್, ಹತ್ರ ಜಾಬ್ ಮಾಡ್ತಾ ಇದ್ದೆ.
ಹಾ,
ಬೆಳಗ್ಗೆ ಹೋಗಿ ಐದು ಗಂಟೆಗೆ ಹೋಗೋದು, ನೈಟು ಟೈಮ್ ಇಲ್ಲ, ಐದು ಆರು ಏಳು ಅನ್ಲಿಮಿಟೆಡ್.
ಟೈಮ್ ಇಲ್ಲ, ಅವ್ರು ಹೇಳ್ದಂಗೆ ಕೇಳ್ಬೇಕು.
ಒಂಥರ ಅದು ಒಂಥರ ಒಂಥರ ಹೋಗಿ ಹೋಗಿ ಎಲ್ಲ ಮೈಂಡ್ ಎಲ್ಲ ಅಪ್ಸೆಟ್ ಆಗಿ ಏನೋ ಒಂಥರ ಅನಿಸ್ತಾ ಇತ್ತು, ಇವೆಲ್ಲ ಸಹ ಸೂಟ್ ಆಗಲ್ಲ ನಮಗೆ ಅಂತ ಓನಾಗಿ ಏನೋ ಸಮಥಿಂಗ್ ಮಾಡ್ಬೇಕಂತ ನೆನೆಸ್ಕೊಂಡೆ.
ಹ್ಮ್ ಹ್ಮ್ ಹ್ಮ್
ಒಂಥರ ಸೊ ಯೂಟ್ಯೂಬಲ್ಲಿ ಚೆಕ್ ಮಾಡಿದೆ, ಒಂಥರ ಚೆನ್ನಾಗಿ ಅನಿಸ್ತು.
ಹ್ಮ್
ಬೇರೆಯವ್ರದ್ದು ನೋಡಿದೆ, ಇದು ನಾಟಿ ರುಚಿ ಅಂತಲ್ಲ, ಬೇರೆ ನೋಡಿದೆ, ಕಂಪೇರಿಂಗ್ ಮಾಡಿದ್ರೆ ಇದು ಒಂಥರ ಬೆಸ್ಟ್ ಅನಿಸ್ತು ನನಗೆ.
ಓಕೆ
ಅವ್ರಿಗೆ ಪ್ರತಿಯೊಂದರಲ್ಲಿ ಅವ್ರು ಸಪೋರ್ಟ್ ಆಗಿದ್ದಾರೆ, ಅದಕ್ಕೆ ತುಂಬ ಇಷ್ಟ ಆಯಿತು.
ಹ್ಮ್ ಹ್ಮ್ ಓಕೆ,
ಅದನ್ನೇ ಫಿಕ್ಸ್ ಆಗಿಬಿಟ್ಟು ತಗೊಂಡೆ ಸರ್.
ಹೆಂಗ ಅನಿಸ್ತಾ ಇದೆ? ನೀವೇ ಓನ್ ಬಾಸ್ ಆಗಿದ್ರೆ ಹೆಂಗ ಅನಿಸ್ತಾ ಇದೆ?
ಓ ಹೇಳ್ದಲ್ಲ ಸರ್, ನನ್ನ ಮುಖದಲ್ಲಿ ನಿಮ್ಗೆ ಗೊತ್ತಾಗ್ತಾ ಇರಬೇಕು ಮೋಸ್ಟ್ಲಿ.
ಹೌದು ಹೌದು ಹೌದು. Okay,
As a employee, as a owner.
ಹಾ, ತುಂಬಾ ಡಿಫರೆನ್ಸ್ ಇದೆ, ತುಂಬಾ ಚೆನ್ನಾಗಿ ಫೀಲ್ ಆಗ್ತಿದೆ, ನಾವು ಕೆಲಸ ಮಾಡ್ತಾ ಇದೀವಿ, ಕೆಲಸ ಕೊಡ್ತಾ ಇದೀವಿ ಅಂತಲ್ವಾ?
ಹಾಂ, ಹೌದೌದು,
ಏನಂತ ಹೇಳ್ತಾರೆ ಸರ್ ಪ್ರತಿಯೊಬ್ಬರಿಗೆ ಈ ಫ್ರಾಂಚೈಸಿ ತಗೊಳಕ್ಕೆ?
ಚೆನ್ನಾಗಿ ಸರ್. ಕಂಪೇರಿಂಗ್ ಮಾಡಿದ್ರೆ ಇನ್ವೆಸ್ಟ್ ಮಾಡೋದು ದೊಡ್ಡ ಸರ್.
ಬಗ್ಗೆ ತಗೊಳ್ಳೋರ್ಗೆ
ಇವಾಗ ಇವಾಗ ಗೊತ್ತಾಗ್ತದೆ, ಎಲ್ಲರೂ ಕಾಯಿಲೆ ಅವು ಇವು ಅಂತ ಇಶ್ಯೂ ಫೇಸ್ ಮಾಡ್ತಾ ಇದ್ದಾರೆ. ಬಟ್ ನಾಟಿ ರುಚಿ ಅಂತ ತುಂಬಾ ಒಂಥರ ನಮ್ಮ ಹಳ್ಳಿಗಳಲ್ಲಿ ಹಳೆ ಟೈಪಲ್ಲಿ ಏನು ಕೆಮಿಕಲ್ಸ್ ಇಲ್ಲದೆ ಓನ್ ಆಗಿ ಮಾಡ್ತಾ ಇರೋದು. ಅಲ್ಲಿ ನಾವು ಗೊತ್ತಾನೆ ನಮ್ಮ ಅಜ್ಜಿ ತಾತ, ಹಾ ಅಜ್ಜಿ ತಾತ ಅವ್ರು ಹೆಂಗ್ ಹೆಂಗ್ ಚೆನ್ನಾಗಿದ್ದಾರೆ, ಅವ್ರು ನೋಡ್ಬಿಟ್ಟು ನಾವು ಕಲ್ತ್ಕೋಬೇಕಲ್ಲ, ಆ ತರ ಓನಾಗಿ ಮನೆಯಲ್ಲಿ ಮಾಡಿ ತಿಂದವ್ರ ತರ ಅನ್ಸುತ್ತೆ.
ಆರ್ಗಾನಿಕ್. ಹ್ಮ್ ಹೌದು.
ತುಂಬಾ ಟೇಸ್ಟ್ ಚೆನ್ನಾಗಿದ್ದಾವೆ.
ಹ್ಮ್ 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 ಜನರು ರಿವ್ಯೂ ಆತರ ಕೊಡ್ತಾ ಇದ್ದಾರಾ?
ಹಾ, ಬರ್ತಾ ಇದೆ ಸರ್, ಚೆನ್ನಾಗಿ ತಿಂದ್ಕೊಂಡ್ಬಿಟ್ಟು ಚೆನ್ನಾಗಿ
ಓಕೆ, ಯಾವ ಜಿಲ್ಲೆಯಲ್ಲಾದ್ರೂ ಮಾಡ್ಬೋದು ಪ್ರತಿಯೊಬ್ರು.
ಧಾರಾಳವಾಗಿ ಸರ್.
ಮೇಡಮ್, ಈಗ ಕೊನೆಯದಾಗಿ ಸೊ ವೀಕ್ಷಕರು ಯಾರೇ ನಿಮ್ಗೆ ನಾಟಿ ರುಚಿ ಫ್ರಾಂಚೈಸಿ ಬೇಕು ಅಂತಂದ್ರೆ ಸೊ ಯಾವ ತರ ಕಾಂಟ್ಯಾಕ್ಟ್ ಮಾಡ್ಬೋದು ಎಲ್ಲ ತಿಳಿಸ್ಕೊಡಿ.
Yes sir. ಓಕೆ ಸರ್, ಕೆಳಗಡೆ ನಂಬರ್ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಆ ನಂಬರ್ ಕಾಲ್ ಮಾಡಿದ್ರೆ ನಮ್ ಟೀಮ್ ಮೆಂಬರ್ಸ್ ಅವ್ರು ನಿಮ್ ಜೊತೆ ಕೋಆರ್ಡಿನೇಟ್ ಮಾಡ್ತಾರೆ. ಅಂಡ್ ಸೋಷಿಯಲ್ ಮೀಡಿಯಾಲ್ಲೂ ನೀವು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನಾಟಿ ರುಚಿ ಅಂತ ಇರುತ್ತೆ. ಇಮಿಡಿಯೇಟ್ ರೆಸ್ಪಾನ್ಸ್ ನಾವು ಮಾಡ್ತೀವಿ sir. In case times delay ಆಗುತ್ತೆ, ಪ್ಲೀಸ್ ಮಿಸ್ಟೇಕ್ ಮಾಡ್ಕೋಬೇಡಿ, ನೆಟ್ವರ್ಕ್ ಇಶ್ಯೂ ಇರುತ್ತೆ. ಬಟ್ ಖಂಡಿತವಾಗ್ಲೂ ನಾವು ನಿಮ್ ಜೊತೆ ಕೋಆರ್ಡಿನೇಟ್ ಮಾಡ್ತೀವಿ sir.
Okay, thank you.
Thank you.